ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. Vadhu serial ಎಂಡ್ ಆಗ್ತಿರೋದಕ್ಕೆ ನಟಿ durgashree ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಭಾವುಕ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ಹೌದು, ದಿಢೀರಂತ ವಧು ಧಾರಾವಾಹಿಗೆ ಶುಭಂ ಬೋರ್ಡ್ ಬಿದ್ದಿದೆ. ಈ ಬಗ್ಗೆ ನಟಿ durgashree ಅವರು ಭಾವುಕ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ಹೋಗಿ ಬರುವೆ ಸದಾ ಚಿರಋಣಿ. ಕೆಲವು ಪಯಣಗಳು ಚಿಕ್ಕದಾಗಿದ್ದರೂ ಮನಸ್ಸಿನ ಮೇಲೆ ಆಳವಾದ ಪರಿಣಾಮ ಬೀರುತ್ತವೆ. ವಧು ಅಂಥದ್ದೇ ಒಂದು ಕತೆ. ಭಾರವಾದ ಮನಸ್ಸಿನಿಂದ ವಧುವಿಗೆ ವಿದಾಯ ಹೇಳಬೇಕಾಗಿದೆ. ಇದು ನನ್ನ ಮನ ಮುಟ್ಟಿದ ಸುಂದರವಾದ ಪ್ರಯಾಣ. ಪ್ರತಿಯೊಂದು ಕ್ಷಣಕ್ಕೂ, ಭಾವನೆಗೂ, ಪ್ರೀತಿಗೂ, ನೆನಪಿಗೂ ನಾನು ಸದಾ ಚಿರಋಣಿ. ಇದು ತೆರೆ ಮೇಲೆ ಅಂತ್ಯವಾಗಿರಬಹುದು, ಆದರೆ ಹೃದಯದಲ್ಲಿ ಸದಾ ಜೀವಂತವಾಗಿರುತ್ತದೆ. ಶ್ರೀವಿದ್ಯಾ ಮೇಡಂ ಹಾಗೂ ದಿಲೀಪ್ ಸರ್ಗೆ ನನ್ನ ಕೃತಜ್ಞತೆಗಳು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ನಟಿ durgashree ಅವರು ಬರೆದುಕೊಂಡಿದ್ದಾರೆ. ಇತ್ತ ವಧು ಧಾರಾವಾಹಿ ಎಂಡಾಗಿರಬಹುದು, ಆದರೆ ತೆಲುಗಿನ ಸಂಧ್ಯಾರಾಗಂ ಸೀರಿಯಲ್ನಲ್ಲಿ ನಟಿ durgashree ಅವರು ಸದ್ಯ ಬ್ಯುಸಿಯಾಗಿದ್ದಾರೆ. ಈ ಹಿಂದೆಯೂ ತೆಲುಗು ಸೀರಿಯಲ್ಗಳಲ್ಲಿ ನಟಿ durgashree ಅವರು ನಟಿಸಿದ್ದರು. ಅಂದಹಾಗೆ ವಧು ಧಾರಾವಾಹಿಯಲ್ಲಿ ಡಿವೋರ್ಸ್ ಲಾಯರ್ ವಧು ಆಗಿ durgashree, ಸಾರ್ಥಕ್ ಆಗಿ ಅಭಿಷೇಕ್ ಶ್ರೀಕಾಂತ್, ಪ್ರಿಯಾಂಕಾ ಆಗಿ ಸೋನಿ, ಯಶೋಮತಿಯಾಗಿ ವಿನಯ್ ಪ್ರಸಾದ್ ಅವರು ಅಭಿನಯಿಸುತ್ತಿದ್ದರು.